ಸೂಜಿ, ಅವ್ರು ಆರ್ಡರ್ ಕೊಟ್ಟಷ್ಟು ಉಪ್ಪಿನಕಾಯಿ ಎಲ್ಲ ಮಾಡೋದಾಯ್ತಾ? ಎಲ್ಲ ಪ್ಯಾಕ್ ಮಾಡಿದ್ರ ಆಲೇನೆ? ಹಾಂ.
ಹೌದು ರೀ, ಎಲ್ಲ ಆಯ್ತು. ಹಾ, ಪ್ಯಾಕುನು ಎಲ್ಲ ಮಾಡಿದ್ದಾಯ್ತು. ಬಾಟ್ಲಿಗೆ ಹಾಕ್ಬಿಟ್ಟು ನಾನು, ಸೀತಾ ಮತ್ತೆ ಅತ್ತೆ, ಅಜ್ಜಿ ಎಲ್ಲರೂ ಸೇರ್ಕೊಂಡು ಮಾಡಿದ್ಕೆ ಬೇಗ ಆಯ್ತು. ಹಾ.
ಹೌದಾ, ಪರವಾಗಿಲ್ಲ, ಎಲ್ಲ ಉಪ್ಪಿನಕಾಯಿನೂ ಚೆನ್ನಾಗಿ ಮಾಡಿದ್ರ ತಾನೇ? ಹಾಂ, ಒಳ್ಳೆ ರುಚಿ ಆಗಿರಬೇಕು. ಅವರು ಮತ್ತೆ ಇನ್ನೊಂದ್ಸಲ ಡಬ್ಬಲ್ ಆರ್ಡರ್ ಕೊಡಬೇಕು ನಮಗೆ, ಆ ಥರ ರುಚಿ ಮಾಡಿದ್ದೀರ ತಾನೇ? ಹಾಂ, ಉಪ್ಪಿನಕಾಯಿನ?
ಹೌದು ರೀ, ಅವ್ರು ಆರ್ಡರ್ ಕೊಟ್ಟಿರೋದೇ ದೊಡ್ಡ ವಿಷಯ. ಅಂತದ್ರಾಗೆ ನಾವು ಚೆನ್ನಾಗಿ ಮಾಡಿದ್ರೆ ಆಗುತ್ತಾ? ತುಂಬಾ ರುಚಿಯಾಗಿ ಮಾಡಿದೀವಿ. ಹಾ, ಎಲ್ಲ ಪ್ಯಾಕ್ ಮಾಡಾಗಿದೆ, ಬಾಟ್ಲಿಗಳು ಎಲ್ಲ ರೆಡಿ ಆಗಿದ್ದಾವೆ. ಅವ್ರ ಗಾಡಿ ತಗೊಂಬಂದು ತುಂಬ್ಕೊಂಡು ಹೋಗೋದಷ್ಟೇ ಬಾಕಿ. ಹಾ.
ಹೌದಾ, ಆ, ಹಾಗಾದ್ರೆ ಅವ್ರಿಗೆ ಎಲ್ಲ ರೆಡಿ ಆಗಿದ್ದಾವೆ ಉಪ್ಪಿನಕಾಯಿ, ಬಂದು ತಗೊಂಡೋಗಿ ಅಂತನ ಆ, ಹೇಳ್ಬೇಕಾಗಿತ್ತು. ಹಾಂ.
ಅಯ್ಯೋ, ಆಲೆ ರೆಡಿ ಆದ ದಿವಸ ನಿನ್ನೆನು ನಿನ್ನೆನೆ ಅವ್ರಿಗೆ ಪತ್ರ ಬರ್ದಿದ್ದೀನಿ. ನೋಡೋಣ, ನಾಳೆ ಅಥವಾ ನಾಡಿದ್ದು ಅವರು ಬರ್ಬೋದು ಅನ್ಸುತ್ತೆ. ಹಾ, ಗಾಡಿ ತಗೊಂಡು. ಹಾ, ಅಮೌಂಟುನು ಸ್ವಲ್ಪ ಕೊಟ್ಟಿದ್ದಾರೆ, ಆ, ಮಿಕ್ಕಿರೋದೆಲ್ಲ ಕೊಟ್ಬಿಟ್ಟು ತಗೊಂಡೋಗ್ತೀನಿ ಅಂತನ ಹೇಳಿದ್ದಾರೆ. ಹಾ.
ಹೌದಾ, ಹೆಂಗೋ ಸೂಜಿ, ನೀನು ಉಪ್ಪಿನಕಾಯಿ ಮಾಡೋದ್ರಲ್ಲಿ ಲಾಟ್ರಿ ಹೊಡೆದ್ಬಿಟ್ಟೆ. ಹೆಂಗೋ ಅವ್ರು ಯಾರೋ ದೊಡ್ಡ ಇವರು ಸಾಹುಕಾರರು ಬಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಆರ್ಡರ್ ಕೊಟ್ಟಿದ್ದಾರೆ. ಒಂದೇ ತಿಂಗಳಲ್ಲಿ ಹತ್ತು ಸಾವಿರ ದುಡಿತಾ ಇದೆಯಾ ನೀನು? ಹ್ಞೂ, ನಮ್ಮ ಅಂಗಡಿಲಿ ಸಹ ಅಷ್ಟೊಂದು ಆಗಲ್ಲ ಗೊತ್ತಾ? ಹಾಂ.
ಹೌದು ರೀ, ನನಗೂ ಅದೇ ಸಂತೋಷ. ಅಂಗಡಿಲಿ ಎಷ್ಟಾಗುತ್ತೋ ಅಷ್ಟಾಗ್ಲಿ ಬಿಡಿ, ನೀವು ಅಂಗಡಿ ನೋಡ್ಕೊಂಡಿರಿ. ನಾನು, ಅತ್ತೆ, ಅಜ್ಜಿ, ಆಮೇಲೆ ಸೀತಾ ಇರ್ತಾಳೆ, ಅವಳನ್ನು ಕರ್ಕೊಂಡು ಅವಳಿಗೂ ಎಲ್ಲ ನಾ ಕೂಲಿ ದುಡ್ಡೆಲ್ಲ ಕೊಟ್ಟೆ. ಅವಳು ತಗೊಂಡೋದ್ಲು, ಅತ್ತೆ ಕೈಗೆ ಕೊಡ್ತೀನಿ ಅಂತನ ಮತ್ತೆ ಸಿಕ್ಕೇ ಇಲ್ಲ ಅವಳು. ಬಂದಿಲ್ಲ. ಉಪ್ಪಿನಕಾಯಿ ಮಾಡೋದಾದಾಗಿಂದನ ನಾನು ಆ ಕಡೆ ಹೋಗಕ್ಕೆ ಬಿಡುವಾಗಿಲ್ಲ, ಹೋಗಿ ಮಾತಾಡ್ಸ್ಕೊಂಡ್ ಬರ್ಬೇಕು. ಅವ್ರ ಅತ್ತೆ ಏನಂದ್ಲೋ ಏನೋ ಅಯ್ಯಮ್ಮ. ಹಾ, ಮೊದ್ಲೇ ಸೀತನ್ ಕಂಡ್ರೆ ಆಗಲ್ಲ.
ಹೌದಾ, ಸರಿ ಆಯಿತು. ಎಲ್ಲ ಅಚ್ಚುಕಟ್ಟಾಗೆ ಪ್ಯಾಕ್ ಮಾಡಿದ್ರ ತಾನೇ? ಹಾಂ, ಏನು ಮಿಸ್ಟೇಕ್ ಆಗಿಲ್ವಾ?
ಏನೂ ಆಗಿಲ್ಲ, ನೀನು ಅವ್ರು ಬಂದು ತಗೊಂಡೋಗೋದಷ್ಟೇ ನೋಡ್ಬಿಟ್ಟು. ಹಾ, ಎಲ್ಲನ ಎಣಿಸ್ಕೊಂಡು ತಗೊಂಡು ಹೋಗ್ತಾರೆ, ಅಮೌಂಟನ್ನು ಕೊಟ್ಟು ಹೋಗ್ತಾರೆ. ನೋಡೋಣ ಇನ್ನೂ ಎಷ್ಟು ಆರ್ಡರ್ ಕೊಡ್ತಾರೆ ಅಂತ ಮತ್ತೇನ. ಹಾ, ನೀನ್ ಹಂಗೇನೆ ಉಪ್ಪಿನಕಾಯಿ ಮಾಡಿ ಸಾಧಿಸ್ಬಿಟ್ಟೆ ಅಂತ ಹೇಳಿ ಅಲ್ಕಿಸ್ಕೊಂಡು ನಡ್ಕೊಂಡು ಮತ್ತಾ ಇದ್ದಾರೆ ಇಬ್ರು. ಹಾ, ಗಂಡ ಹೆಂಡತಿ ಇಬ್ರು ನಲ್ಕಿಸ್ಕೊಂಡು ಮಾತಾಡ್ಕೊಂಡು. ಹಾ, ನನಗಿಲ್ಲಿ ಹೊಟ್ಟೆ ಉರಿತೈತೆ. ನಮ್ಮಪ್ಪ ಈಗ ನೋಡಿರಿ ಮೂವತ್ತು ಸಾವಿರ ರೂಪಾಯಿ ಲಾಸ್ ಆಯ್ತು ಅಲಸ್ ಮಕ್ಕಳಿಂದನ. ಹ್ಮ್ ಇವರಿಲ್ಲಿ ಉಪ್ಪಿನಕಾಯಿ ಮಾಡಿ ಲಾಭ ಮಾಡ್ಕೊಂಡ್ವಿ ಅಂತಾನ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ನನಗಂತೂ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ನಮ್ಮಮ್ಮಯ್ಯ ಹ್ಮ್ ಇವ್ರದ ಉಪ್ಪಿನಕಾಯಿ ಆರ್ಡ್ರನ್ನ ಹಾಳು ಮಾಡಬೇಕು ಅಂತ ಬೆಂಗಳೂರಿಗೆ ಹೋತು. ಆದರೆ ಅವಮ್ಮನ ಗೀತಿ ಇವತ್ತು ಹೆಂಗಾಗೈತಿ, ಯಾರು ಅಂತಾನೂ ಗುರ್ತಿಡಿಯಲ್ಲ. ನಮ್ಮಪ್ಪಗೆ ನಷ್ಟ ಆಗೈತೆ ಅಂತಂದ್ರೂ ಅಯ್ಯಮ್ಮ ಏನು ರಿಯಾಕ್ಷನ್ನೇ ಇಲ್ಲ, ಹಂಗೈತೆ. ಹ್ಮ್ ಥೂ, ಅದೇನು ಮಾಟ ಮಂತ್ರ ಮಾಡ್ಸಿರೋ ಏನೋ, ಇವರೇ ಇರಬೇಕು. ಈ ಸೂಜಿನೂ ಈ ಕಾಂತನೂ ನಮ್ಮ ಮನೆಗೆ ಮಾಟ ಮಂತ್ರ ಮಾಡ್ಸಿರ್ಬೇಕು, ತೊಂದರೆ ಆಗಲಿ ಅಂತಾನ. ಹಾ.
ಸೂಜಿ, ಅಲ್ಲೋಡು, ನಾವು ಮಾತಾಡೋದನ್ನ ನಿಮ್ಮ ಅತ್ತಿಗೆ ಕೇಳಿಸ್ಕೊಂತ ಇದ್ದಾರೆ.
ಓ ಇವ್ರಾ? ಯಾಕ್ರಿ ನಮ್ಮತ್ತಿಗೆ ಅಂತ ಹೇಳ್ತಾ ಇದ್ದೀರಾ? ನಿಮ್ಮ ಅಕ್ಕ ಅಂತ ಹೇಳಕ್ಕಾಗಲ್ವಾ?
ಹೇಳ್ತಿದ್ದೆ, ಆದರೆ ಅವ್ರ ಅಕ್ಕ ಅನ್ನೋ ಥರ ನಡ್ಕಂತ ಇಲ್ವಲ್ಲ, ನಾವ್ಯಾರೋ ಅನ್ನೋ ಥರನ ನೋಡ್ತಾರೆ, ನಮ್ಮನ್ನ ವೈರಿಗಳ ಥರ ನೋಡ್ತಾರೆ. ಹಾಂ, ಹಂಗಿದ್ಮೇಲೆ ನಮ್ಗೆ ಹೆಂಗೆ ಬರುತ್ತೆ ಹೇಳು ಅವ್ರನ್ನ ಅಕ್ಕ ಅಂತ ಹೇಳ್ಕೊಳಕ್ಕೆ? ಹ್ಞೂ.
ಏನತ್ಗೆ ಅಲ್ಲೇ ನಿಂತ್ಕೊಂಡ್ಬಿಟ್ರಿ? ಯಾಕನ ಎಲ್ಲಿಗೋ ಹೊರಟಿದ್ದೀರಾ? ಏನ್ ಸಮಾಚಾರ, ಎಲ್ಲಿಗೆ ಹೋಗ್ತೀರಾ? ನಾನಿಲ್ಲಿ ನಮ್ಮ ಮನೆಗೆ ಏನೋ ಬಿಡದೈತೆ ಅಂತ ಹೇಳಿ ನಾನು ಬರ್ತಿದ್ರೆ ಇವರಿಬ್ರು ಅಲ್ಕಿಸ್ಕೊಂಡು ಮಾತಾಡಿಸ್ತಾರೆ. ಹ್ಮ್ ನನಗೆ ನಿರ್ಮಕ ನೋಡಿದ್ರಂಗೆನೆ ಮೈಯೆಲ್ಲ ಉರಿದೋಗುತ್ತೆ. ಹ್ಮ್ ಅತ್ಗೆ ಅತ್ಗೆ ಅಲ್ಲ, ಅತ್ತೆ ಈಗ ಹುಷಾರಾಗಿದಾರ? ಏನೋ ಅವ್ರಿಗೆ ತಲೆಗೆ ಏಟ್ ಬಿದ್ಬಿಟ್ಟು ಹಳೇದೆಲ್ಲ ನೆನಪ ಹೋಗಿದೆಯಂತೆ. ಆ ಅಯ್ಯೋ, ನನಗೆ ಉಪ್ಪಿನಕಾಯಿ ಆರ್ಡರ್ ಬಂದಿತ್ತಲ್ವಾ ತುಂಬಾನ, ಅದಕ್ಕೋಸ್ಕರನ ಆ ಕಡೆಗೆ ಬರಕ್ಕೆ ಆಗ್ಲಿಲ್ಲ, ಮಾತಾಡ್ಸಕ್ಕೂ ಆಗ್ಲಿಲ್ಲ. ಹಾ, ಬೇಜಾರ್ ಮಾಡ್ಕೋಬೇಡಿ ಅದಕ್ಕೆ. ನಾನು ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ? ನೀನ್ ಯಾವ ಸುಬ್ಬಿ, ನೀನ್ ಬಂದ್ರೆಷ್ಟು ಬಿಟ್ರೆಷ್ಟು, ನಮ್ಮಮ್ಮ ಏನ್ ನೀನ್ ಬಂದೆ ಇಡ್ತೇನೆ ಚೆನ್ನಾಗಾಗ್ಬಿಡುತ್ತಾ? ಓಹೋ ಏನು ಇವಳು ಬಂದಿಲ್ಲ, ಇವಳಿಗೆ ದೊಡ್ಡ ಆರ್ಡರ್ ಸಿಕ್ಕೈತಿ ಅಂತ ಹೇಳಿ ಹೇಳ್ಕೊಂತ ಇದ್ದಾಳೆ. ನಾನು ಫುಲ್ ಬಿಸಿ ಆಗಿದ್ದೀನಿ ಉಪ್ಪಿನಕಾಯಿ ಮಾಡೋದ್ರಾಗೆ, ನನಗೆ ದೊಡ್ಡ ಆರ್ಡರ್ ಬಂದೈತಿ ಅಂತ ಕೊಚ್ಕಮಕ್ ಬಂದಿದ್ದೇನೆ. ಆಹಾ, ಏನಂಗೆ ಇವಳು ಬಂದ ತಕ್ಷಣ ಅಲ್ಲಿ ನಮ್ಮಮ್ಮ ಯಾಕೆ ಚೆನ್ನಾಗಾಗುತ್ತೆ ನೋಡು. ಏ ನೀನು ಬಂದಿಲ್ಲ ಅಂತಂದ ಯಾರು ಏನು ಅಳ್ತಾ ಕುಕ್ಕೊಂಡಿಲ್ಲ ಬಿಡು. ಹಾ, ಅಯ್ಯೋ ಅದ್ ಗೊತ್ತು ಅತ್ಗೆ, ಆದ್ರೂನು ನಾವು ಸಂಬಂಧಿಕರಲ್ವಾ, ಬಂದ್ ನೋಡ್ಕೊಂಡ್ ಬರ್ಬೇಕಾಗಿತ್ತು ಅಂತ ನನಗೂ ಆಸೆ. ಈಗ ಹೆಂಗೋ ಉಪ್ಪಿನಕಾಯಿ ಎಲ್ಲ ಮಾಡೋದಾಗಿದೆ, ಅವ್ರು ಕೊಟ್ಟಿದ್ರಲ್ಲ ಬೆಂಗಳೂರವರು ಆರ್ಡರ್ನ, ಅದೆಲ್ಲ ಕಂಪ್ಲೀಟ್ ಆಗೈತೆ. ಅವ್ರಿಗೆ ಪತ್ರನೂ ಬರ್ದಿದೀವಿ ತಗೊಂಡೋಗಕ್ ಬನ್ನಿ ಅಂತನ. ನಾಳೆ ನಾಡಿದ್ರಾಗೆ ಬರ್ತಾರೆ. ಅವ್ರು ಬಂದ ತಕ್ಷಣ ಅದನ್ನೆಲ್ಲ ಹಾಕ್ ಕಳಿಸ್ಬಿಟ್ಟು ತಕ್ಷಣ ಬಂದು ಅತ್ತೆನ ಮಾತಾಡ್ಸ್ಕೊಂಡ್ ಬರ್ತೀನಿ. ಹಾ, ಓಹೋ, ಉಪ್ಪಿನಕಾಯಿ ಮಾಡೋದೆಲ್ಲ ಆಗೈತೆ, ದೊಡ್ಡ ಕುಳ ಸಿಕ್ಕೈತೆ, ದುಡ್ಡು ಸಿಗುತ್ತೆ ನನಗೆ ಅಂತನ ಈ ರೀತಿ ಹೇಳ್ತಾ ಇದ್ದೀನಿ. ನನ್ಗೇನ್ ಗೊತ್ತಿಲ್ವಾ? ನಮ್ಗೂನು ಗೊತ್ತೈತಿ ಬಿಡು, ಅದ್ನೇನ್ ಹೇಳಿ ಹೇಳಿ ಕೊಚ್ಕಮಕ್ ಬರ್ಬೇಡ. ಹಾ, ಏನಂಗೆ ಯಾರಿಗೂ ಸಿಗದೆ ಇರೋ ಆರ್ಡ್ರು ನಿನಗೆ ಸಿಕ್ಕೈತಮ್ಮಂಗ ಆಡ್ತೀಯಲ್ಲ. ಹಾ, ನಾನು ನನ್ನ ಮಕ್ಕಳು ದೊಡ್ಡವರಾಗ್ಲಿ ಕರ್ಕೊಂಡೋಗಿ ಅಲ್ಲಿ ಉಪ್ಪಿನಕಾಯಿ ಮಾಡ್ತೀನಿ, ನಿನಗಿಂತ ಡಬ್ಬಲ್ ಎರಡರಷ್ಟು ಲಾಭ ಮಾಡ್ತೀನಿ, ನೋಡ್ತಾ ಇರು. ಹಾ, ನಿಂದೇನೋ ಜುಜ್ಬಿ. ಆಯ್ತು ಅದಕ್ಕೆ ನೀವು ಚೆನ್ನಾಗಿ ಉಪ್ಪಿನಕಾಯಿ ಮಾಡಿ ಚೆನ್ನಾಗಿ ದುಡಿದ್ರೆ ನನಗೂ ಸಂತೋಷನೇ ಅಲ್ವಾ? ನನ್ನ ತವ್ರ ಮನೆಗೆ ನೀವು, ಅಣ್ಣ, ನಮ್ಮಮ್ಮ, ಆಮೇಲೆ ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಸಂತೋಷವಾಗಿದ್ರೆ ನಮಗೂ ಖುಷಿನೇ ಅತ್ತಿಗೆ. ಹಾ, ನನಗೇನು ಹೊಟ್ಟೆ ಉರಿ ಏನಿಲ್ಲ. ಹಾ, ಹೌದೌದು, ಹೊಟ್ಟೆ ಉರಿ ಇಲ್ಲ ಇಲ್ಲ, ಪಾಪ ನೀನ್ ಯಾಕೆ ಹೊಟ್ಟೆ ಉರ್ಕಂತಿ ಹೇಳು? ಹಾ ಅದ್ ಸರಿ ಅತ್ತಿಗೆ. ಅತ್ತೆ ಯಾಕೆ ಬೆಂಗಳೂರಿಗೆ ಯಾಕೆ ಹೋಗಿದ್ರು? ಏನ್ ಕೆಲಸ ಇತ್ತು ಅಲ್ಲಿ? ಹಾ, ಅಲ್ಲ ಹೆಂಗ್ ಕಳೆದೋದ್ರಂತೆ ಅವರು? ಅಲ್ಲ ಏನ್ ಕೆಲ್ಸಕ್ಕೆ ಹೋಗಿದ್ದವ್ರು ಅಲ್ಲಿ? ಏನೋ ಕೆಲ್ಸಕ್ಕೆ ಹೋಗಿದ್ರು, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕಾಗಿತ್ತೆ? ಹೋಗು ಸುಮ್ಮನೆ. ಹಾ, ನಿನಗೆ ಬೇಡದಿರೋ ವಿಷಯಕ್ಕೆ ನೀನ್ ಯಾಕೆ ತಲೆ ಹಾಕಕ್ ಬರ್ತೀಯ? ಹಾ, ನನಗೆ ಈಗಲೇನೆ ನಮ್ಮ ಮನೆಗೆ ಯಾರೋ ಮಾಟ ಮಂತ್ರ ಮಾಡ್ತೇವ್ರೆ ಅಂತನ ನನಗೆ ತಲೆ ಕೆಟ್ಟು ಹೋಗೈತಿ. ಹಾ, ಅದು ನೀವೇ ಇದ್ರು ಇರ್ಬೋದು, ನೀನು ನಿನ್ ಗಂಡನು.
ಅಯ್ಯೋ, ಇದೇನು ನೇತ್ರಕ್ಕ ಹಿಂಗೆ ಮಾತಾಡ್ತಾ ಇದ್ದೀರಾ? ನಾವ್ಯಾಕೆ ಮಾಟ ಮಂತ್ರ ಮಾಡಿಸ್ಲಿ? ಹಾಂ, ಅಯ್ಯೋ, ನಮಗೆ ಮಾಟ ಮಂತ್ರ ಅದೆಲ್ಲನ ನಂಬಿಕೆನೂ ಇಲ್ಲ ಅಷ್ಟು. ಹಾಂ, ಅದೆಲ್ಲ ನಡೆಯಲ್ಲ ನೇತ್ರಕ್ಕ. ಮಾಟ ಮಂತ್ರ ಮಾಡಿದ ತಕ್ಷಣ ಯಾರಾದರೂ ಮಾಡಿಸಿದ್ರೆ ಹಂಗೆ ಆಗ್ಬಿಡುತ್ತಾ? ಅದೆಂದಿಗೂ ಸಾಧ್ಯನೇ ಇಲ್ಲ. ಹಾಂ, ಹಂಗೆಲ್ಲ ಮಾಡಿಸಿ ಮಾಟ ಮಂತ್ರ ಎಲ್ಲ ನಾವು ಕೆಲಸ ಮಾಡಂಗಿದ್ದಿದ್ರೆ ಈ ಹೊತ್ತು ಪ್ರಪಂಚದ ಮೇಲೆ ಯಾರೂ ಇರ್ತಾ ಇರಲಿಲ್ಲ. ಅವ್ರಿಗೆ ಇವರು, ಇವ್ರಿಗೆ ಅವರು ಮಾಟ ಮಂತ್ರ ಮಾಡಿಸಿ ಎಲ್ಲರನ್ನೂ ಸಾಯಿಸ್ಬಿಡೋರು. ಹಾಂ, ಸುಮ್ಮನೆ ಅಂಥದ್ದೆಲ್ಲ ನಂಬಕ್ಕೆ ಹೋಗ್ಬೇಡಿ ಅಕ್ಕ, ಅದೆಲ್ಲ ನಿಜ ಅಲ್ಲ.
ಹೌದು ಅತ್ಗೆ, ಆ ತರ ಮಾಟ ಮಂತ್ರ ಅಂತ ಹೇಳಿ ಯಾವ್ದು ತಲೆ ಕೆಡಿಸ್ಕೋಬೇಡಿ. ಏನ್ ಮಾಡೋದು, ಗ್ರಾಚಾರ ನೆಟ್ಟಗಿಲ್ದೆ ಇದ್ದಾಗ ಈ ತರ ಎಲ್ಲ ಸಮಸ್ಯೆ ಬರ್ತವೆ. ಆ ಹೋಗ್ಲಿ ಬಿಡಿ. ಹಾ, ಮಾವ ಚೆನ್ನಾಗಿದ್ದಾರಾ? ಆ, ಪಾಪ ಅವ್ರಿಗೂನು ಈ ತರ ಪರಿಸ್ಥಿತಿ ಬರಬಾರ್ದಾಗಿತ್ತು. ಏನ್ ಮಾಡೋದು, ಬಂದಿದೆ ಆಗ್ಬಿಟ್ಟಿದೆ. ಹಾ, ಏನು ಮಾಡಕ್ಕಾಗಲ್ಲ. ಇನ್ ಮುಂದಕ್ಕೆ ಆದ್ರೂನು ಆ ತರ ಎಲ್ಲ ಯಾರ ಮೇಲೂ ದ್ವೇಷ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ಅತ್ಗೆ. ಹಾ, ಸುಮ್ಮನೆ ದ್ವೇಷ ಮಾಡಿದ್ರೆ ನೋಡಿ ಹಿಂಗೆ ಮನೆಯಾಗೆ ಒಬ್ಬರಿಂದ ಒಬ್ಬರಿಗೆ ಸಮಸ್ಯೆ ಬರ್ತವೆ. ಹಾ, ಯಾರು ನೆಮ್ಮದಿಯಾಗಿರಕ್ಕಾಗಲ್ಲ ಮನೆಯಾಗೆ, ನಾವು ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಪಟ್ರೆ. ಸುಮ್ಮನೆ ಹೋಗಿ ಸುಜಿ, ಹೋಗು. ನಮ್ಮಪ್ಪ ಅಮ್ಮನ ಬಗ್ಗೆ ನೀನೇನ್ ಹೇಳಕ್ ಬರ್ಬೇಡ. ಓಹೋ, ಏನಂಗೆ ಇವಳು ದೊಡ್ಡ ಮನುಷ್ಯ ಆಗ್ಯವಳೆ, ಉಪ್ಪಿನಕಾಯಿ ಆಟ ಸಿಕ್ಕೈತಿ ಅಂತಾನ, ಈಗ ನಮ್ಮ ಅಪ್ಪ ಅಮ್ಮಗೆ ಬುದ್ಧಿ ಹೇಳಕ್ ಬರ್ತಾಳೆ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾನೆ. ಹೋಗು ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು, ನನಗೆ ಗೊತ್ತೈತಿ ಏನ್ ಮಾಡ್ಬೇಕು, ನಮ್ಮ ಅಪ್ಪ ಅಮ್ಮನಿಗೆ ಹೆಂಗೆ ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೆ ಬಂದಿರೋ ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀನೇನ್ ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ಹಾ ಹೋಗು, ನೀನ್ ನೆನ್ನೆ ಮನೆ ಪ್ರಪಂಚ ನೋಡಿರೋಳು, ಅವರು ದೊಡ್ಡ ಸಾಹುಕಾರರು ಊರಿಗೇನೆ. ಹಾ, ನಿನ್ನ ಹತ್ರ ಹತ್ರ ಬುದ್ಧಿ ಹೇಳಿಸ್ಕೊಂಬಂಗೆ ಏನಿನ್ನ ಆಗಿಲ್ಲ. ಅಯ್ಯೋ, ಏನೋ ನನ್ನ ಮನ್ಸಿಗೆ ತಿಳಿದದ್ದ ಹೇಳ್ದೆ, ಅದಕ್ಕೆ ನೀವ್ ಯಾಕೆ ಸೆಟ್ ಮಾಡ್ಕೊಂತೀರಾ? ಸರಿ ಆಯ್ತು ಹೋಗಿ. ಹಾ, ಎಲ್ಲ ಒಳ್ಳೇದಾಗುತ್ತೆ. ಸರಿ, ನಾವು ಉಪ್ಪಿನಕಾಯಿ ಶೆಡ್ ಹತ್ರ ಹೋಗ್ಬೇಕು, ಎಲ್ಲ ಆಗಿದಾವೆ, ಎಲ್ಲ ನೋಡ್ಬೇಕು. ನಮ್ಮ ಮನೆಯವ್ರು ನೋಡಿಲ್ವಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ, ನೋಡ್ಕೊಂಡ್ ಬರೋಣ ಅಂತನ. ಹಾ, ಏನಂಗೆ ಉಪ್ಪಿನಕಾಯಿ ಆರ್ಡರ್ ಸಿಕ್ಕಿದ್ದೇ ತಡ, ಮೇರಿತಾಳ ಹಂಗೇನೆ, ಬರೋಕೆ ಬಿಡುವಾಗಿಲ್ವಂತೆ, ಎಷ್ಟೊಂದು ಬಿಸಿ. ಏನಂಗೆ ಇವಳು ದೊಡ್ಡ ಆಫೀಸರ್ ನೋಡ ಹಂಗೇನೆ ಬಿಸಿ. ಹಾಳಾಗ್ ಹೋಗ್ತೀರಾ ಹೋಗ್ರಿ. ಹಾ, ನಮ್ಮನೆ ಮಾಟ ಮಾತ್ರ ಮಾಡಿಸ್ತಾರೋ ನಿಮ್ಗೆ ಆಗ್ಲಿ, ಹಾಳಾಗೋಗ್ರಿ ಹಾಳಾಗೋಗ್ರಿ.
ಸುಜಿ, ನೇತ್ರಕ್ಕಂತೂ ಬದಲಾಗಲ್ಲ. ಹಾಂ, ಅಲ್ಲ, ಅವ್ರಿಗೆ ಬಂದಿರೋ ಸಮಸ್ಯೆಗೆ ನಾವು ಕಾರಣ ಅಂತೆ, ನಾವು ಮಾಟ ಮಂತ್ರ ಮಾಡ್ಸಿದೀವಂತೆ. ಅಯ್ಯೋ, ಅದೇನು ಮಾತಾಡ್ತಾರೋ ಏನೋ, ಅವ್ರಿಗೆ ಗೊತ್ತಿಲ್ಲ. ಹಾಂ.
ಅಯ್ಯೋ ಹಂಗೆ ಕಣ್ರಿ ಬರ್ರಿ, ಅವ್ರಿಗೆ ಒಟ್ನಲ್ಲಿ ನಾವು ಉದ್ಧಾರ ಆಗೋದು ಕಂಡ್ರೆ ಆಗಲ್ಲ. ಹಾ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ. ಬರ್ರಿ, ನಮ್ಗೆ ಯಾಕೆ, ನಮ್ ಕೆಲಸ ನಾವು ಮಾಡಿದ್ರೆ ಯಾರು ಏನು ಮಾಡಕ್ಕಾಗಲ್ಲ.
ವಾವ್ ಸುಜಿ, ಏನಿದು ಇಷ್ಟೊಂದು ಉಪ್ಪಿನಕಾಯಿ ಪ್ಯಾಕ್ ಮಾಡಿ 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 ತುಂಬ ತುಂಬಿಸ್ಬಿಟ್ಟಿದ್ರೆ ಗೋಡನ್ ತುಂಬನ? ಹಾಂ, ನಾನು ಇಷ್ಟೊಂದು ತುಂಬ ತುಂಬ ಮಾಡೋವಷ್ಟು ಉಪ್ಪಿನಕಾಯಿ ಮಾಡ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ.
ಮತ್ತೆ ಅವ್ರು ಆರ್ಡರ್ ಕೊಟ್ಟಿರುವಷ್ಟು ಮಾಡ್ಬೇಕಲ್ಲ, ಅದಕ್ಕೆ ಬೇಗ ಬೇಗ ಮಾಡಿದ್ವಿ. ನಾನು, ಸೀತಾ ಮತ್ತೆ ಅತ್ತೆ ಅಜ್ಜಿನೂ ಬರೋರು, ಹಾ ಎಲ್ಲಾರು ಸೇರ್ಕೊಂಡು ಬೇಗ ಬೇಗ ಮಾಡಿದ್ವಿ. ಹಾ, ಇದನ್ನೆಲ್ಲನ ಹಾಕಿ ಕಳಿಸ್ಬಿಟ್ರೆ ಮತ್ತೆ ಯಾವ್ದಾರ ಆರ್ಡರ್ ಕೊಟ್ರೆ ಮತ್ತೆ ಮಾಡ್ಬೇಕು. ಅದಕ್ಕೆಲ್ಲಕ್ಕೂ ಮಾವಿನಕಾಯಿ, ನೆಲ್ಲಿಕಾಯಿ, ಎಳ್ಳಿಕಾಯಿ, ನಿಂಬೆಕಾಯಿ, ಆಮೇಲೆ ಇನ್ನು ಏನೇನು ಉಪ್ಪಿನಕಾಯಿ ಕೇಳ್ತಾರೋ ಅದನ್ನೆಲ್ಲ ತರದನು ಎಲ್ಲ ತಗೊಂಬಂದು ಸ್ಟಾಕ್ ಮಾಡ್ಕೋಬೇಕು. ಹಾ,
ಸರಿ ಆಯ್ತು ಬಿಡು. ನಿನಗೆ ಹಾ ಅವೆಲ್ಲನ ಅಂಥವೆಲ್ಲನ ಸಾಮಾನೆಲ್ಲ, ಹಣ್ಣುಗಳು, ಕಾಯಿಗಳು, ನೆಲ್ಲಿಕಾಯಿ, ಎಳ್ಳಿಕಾಯಿ ಅವನ್ನೆಲ್ಲ ಒದಗಿಸೋ ಜವಾಬ್ದಾರಿ ನಂದು. ನಾನು ಎಲ್ಲ ಕಡೆ ಊರಲ್ಲೆಲ್ಲ ಸುತ್ತಾಡ್ಕೊಂಡು ಆ, ಎಲ್ಲ ಕಡೆ ವಿಚಾರಿಸಿ ಈ ದುಡ್ಡು ಕೊಟ್ಟು ತಗೊಂಬಂದು ಗೋಡನ್ಗೆ ಹಾಕ್ತೀನಿ. ಉಪ್ಪಿನಕಾಯಿ ಮಾಡೋ ಜವಾಬ್ದಾರಿ ನಿಂದು. ಹ್ಞೂ.
ಹೌದಾ, ಸರಿ ಆಯ್ತು ಕಣ್ರಿ. ಹಾ, ನೀವು ನಾನು ಜೊತೆಯಾಗಿದ್ರೆ ಹೆಂಗೋ ನಾವು ಸ್ವಲ್ಪ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿರ್ಬೋದು. ಹ್ಮ್ ಸರಿ.
ಹೌದು ಸುಜಿ. ಹ್ಞೂ, ಹೆಂಗೋ ದೇವ್ರ ದೊಡ್ಡವನು ನಮ್ಮನ್ನ ಕೈ ಬಿಡಲಿಲ್ಲ. ಈ ಊರಿಗೆ ಬಂದಾಗಿಂದನ ನಮಗೆಲ್ಲ ಒಂಥರ ಒಳ್ಳೇದೇ ಆಗ್ತೈತಿ. ನಮ್ಮ ಅಕ್ಕನೂ ಒಳ್ಳೆ ಮನೆಗೆ ಮದುವೆ ಆಗೋದ್ಲು. ನಾನು ನಿನ್ನಂಥ ಒಂದು ಒಳ್ಳೆ ಹುಡುಗಿನ ಮದುವೆ ಆದೆ. ನಿನಗೆ ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಿ ಕೈ ಎತ್ತಿತು. ನಮ್ದು ಅಂಗಡಿ ವ್ಯಾಪಾರನೂ ಸುಮಾರಾಗಿ ಆಗ್ತೈತಿ, ಪರವಾಗಿಲ್ಲ. ಇದ್ದಿದ್ರಲ್ಲಿ ಏನು ನಷ್ಟ ಅಂತೂ ಆಗ್ತಿಲ್ಲ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.